ನಮಸ್ತೆ ವಿದ್ಯಾರ್ಥಿಗಳೇ, ಮಕ್ಕಳೇ, ಈ ದಿನ ನಾನು ಸಮನಾರ್ಥಕ ಪದಗಳ ಒಂದು ಕೆಲವು ಪಟ್ಟಿ ನಿಮ್ಮ ಮುಂದೆ ಕೊಡ್ತಾಯಿದ್ದೀನಿ. ಇದೇ ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ನೀವು ಓದಿ ನಿಮ್ಗೆ ಯಾವತ್ತ ನಿಮ್ಮ ಪರೀಕ್ಷೆಯಲ್ಲಿ ಬಂದಾಗ ಇದನ್ನು ನೀವು ಆರಾಮಾಗಿ ಉತ್ತರಿಸ್ಬೋದು ಅಂತ ನನಗನ್ಸುತ್ತೆ. ಎಲ್ಲರೂ ಒಂದು ನೋಟ್ ಮಾಡಿಕೊಂಡು ಇದನ್ನು ಇಟ್ಕೊಳ್ಳಿ ಒಂದು ಕಡೆ. ನಾನು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಸಮನಾರ್ಥಕ ಪದಗಳು: ಮೀನ್ ಅಂದರೆ ಹೊಳೆ ಹೊಳೆಯುವ, ಪರವ ಅಂದರೆ ಉತ್ಸವ, ಪರಮೆ ಅಂದರೆ ದುಂಬಿ, ನವನೀತ ಅಂದರೆ ಬೆಣ್ಣೆ, ಜಗಜಗಿಸು ಅಂದರೆ ಪ್ರಕಾಶಿಸು, ಮುನ್ನೀರು ಅಂದರೆ ಸಮುದ್ರ, ಮೂರ್ತ ಅಂದರೆ ಆಕಾರವಿರುವ, ಮೃಷೆ ಮೃಷೆ ಅಂದರೆ ಸುಳ್ಳು, ವಜ್ರಧರ ಅಂದರೆ ಇಂದಿರ, ಶಿಬಿಕ್ ಶಿಬಿಕಾ ಅಂದರೆ ಚಟ, ನಿತ್ರಾಣ ಅಂದರೆ ನಿಶಕ್ತಿ, ಕರ್ಮ ಅಂದರೆ ಕಾರ್ಯ, ಆಕಸ್ಮಿಕ ಅಂದರೆ ನಿರೀಕ್ಷಿತ, ಹಾಗೆ ಜಾ ಜಕಾತಿ ಅಂದರೆ ಸುಂಕ, ಉತ್ತರಾಣ ಅಂದರೆ ದಾಟುವಿಕೆ, ಬವರ ಅಂದರೆ ಯುದ್ಧ, ಸಾಕೂತ ಅಂದರೆ ಅಭಿಪ್ರಾಯ ಸಹಿತವಾದ, ಮೇದನಿ ಅಂದರೆ ಭೂಮಿ, ಅವು ಅಂದರೆ ಹಸು, ಪ್ರಮೋದ ಅಂದರೆ ಮದ. ಮತ್ತು ಈ ಕಡೆ ಕೆಲವು ಇನ್ನು ಕೆಲವು ಸಮನಾರ್ಥಕ ಪದಗಳಿವೆ ನೋಡಿ. ಆದೇಶ ಅಂದರೆ ಆಜ್ಞೆ, ಬವಣೆ ಅಂದರೆ ಕಷ್ಟ, ನೇತಾರ ಅಂದರೆ ಮುಖಂಡ, ಸುಜಿಗ ಅಂದರೆ ಆಶ್ಚರ್ಯ, ದುಗುಡ ಅಂದರೆ ದುಃಖ, ಅಳು ಅಂದರೆ ಆಳು ಅಂದರೆ ಅಧಿ ಆಳು ಆಳು ಎರಡರ್ಥ ಬರುತ್ತೆ. ಆಳು ಅಂದರೆ ಕೆಲಸದವನು ಆಗುತ್ತೆ, ಈ ಆಳುಗೆ ಅಧಿಕಾರ ನಡೆಸುವಂತ ಇದರ ಅರ್ಥ. ಪಡೆ ಅಂದರೆ ಭಿಕ್ಷೆ, ಜರ ಅಂದರೆ ಮುಪ್ಪು, ಕವಲು ಅಂದರೆ ಟಿಸಿಲು, ಹಂದೆ ಅಂದರೆ ಸೋಮಾರಿ, ಮುಕುರ ಅಂದರೆ ಮೂಗು ಮೂಗುತಿ, ತಂಡುಲ ಅಂದರೆ ರಾಗಿ, ಕೆಪಿಗ ಅಂದರೆ ಹಕ್ಕಿ, ಪ್ರಚ್ಛನ್ನ ಅಂದರೆ ಶಕ್ತಿ, ನೀಲ್ಮನೆ ಅಂದರೆ ಉಳಿದುಕೊಳ್ಳುವ ಮನೆ, ಕೇಚರರು ಅಂದರೆ ಗಾಂಧರ್ವರು, ಅಮರ ಅಂದರೆ ಮರಣವಿಲ್ಲದವ, ಕಳ ಕಳೇಬರ ಅಂದರೆ ಮೃತದೇಹ, ತ್ರಿನೇತ್ರ ಅಂದರೆ ಕೆಂಡದ ದೃಷ್ಟಿ ಉಳ್ಳವ, ಭೂತ ಅಂದರೆ ಪಿಶಾಚಿ, ಬೆನ್ನತ್ತು ಬೆನ್ನತ್ತು ಅಂದರೆ ಸದಾ ಹಿಂಬಾಲಿಸು ಅಂತ. ಒಟ್ಟು ನಲವತ್ತೊಂದಿದೆ. ಇನ್ನು ಹುಡು ನಿಮಗೆ ತ ಮುಂದಿನ ಒಂದು ವಿಡಿಯೋನಲ್ಲಿ ಕೊಡ್ತೀನಿ, ವಿಡಿಯೋ ಮಾಡಿ ಹಾಕ್ತೀನಿ, ಅದನ್ನು ನೋಡಿ. ಇಷ್ಟಕ್ಕೆ ಇವತ್ತಿಗೆ ಇಷ್ಟು ಸಾಕು. ಧನ್ಯವಾದಗಳು ಮಕ್ಕಳೇ.